ಕೆಲವೊಮ್ಮೆ ಹಣ ಗಳಿಸೋಕ್ಕೆ ನೂರಾರು ಮಾರ್ಗಗಳಿರುತ್ತವೆ. ಆ ಮಾರ್ಗಗಳಲ್ಲಿ ಆನ್ಲೈನ್ ಕೂಡ ಒಂದು. ಉದಾಹರಣೆಗೆ, ನಿಮ್ಮ ಮನೆಯ ಕಪಾಟಿನಲ್ಲಿ ಒಂದು ಹಳೆಯ ನೂರು ರೂಪಾಯಿ ನೋಟು ಸಿಕ್ತು ಅಂತ ಇಟ್ಕೊಳ್ಳಿ. ಅದರಲ್ಲಿ ಒಂದು ವಿಶಿಷ್ಟವಾದ ಸಂಖ್ಯೆ ಇದ್ದರೆ, ಅಂದರೆ ನೋಟಿನ ನಂಬರ್ ವಿಶಿಷ್ಟವಾಗಿದ್ದರೆ, ಅದರ ಬೆಲೆ ಇಪ್ಪತ್ತೊಂದು ಲಕ್ಷ ರೂಪಾಯಿಗಳನ್ನು ಕೂಡ ಮೀರಬಹುದು ಎಂತಿದೆ ಕೆಲವು ಆನ್ಲೈನ್ ವೆಬ್ಸೈಟ್ಗಳು. ಇಷ್ಟಕ್ಕೂ ಇದಕ್ಕಾಗಿ ನೀವೇನು ದೊಡ್ಡ ಕೆಲಸ ಮಾಡಬೇಕಾಗಿಲ್ಲ. ನಿಮಗೆ ಸಿಕ್ಕ ನೂರು ರೂಪಾಯಿ ನೋಟಿನಲ್ಲಿ ಈ ವಿಶಿಷ್ಟ ನಂಬರ್ ಇದ್ದರೆ ಅದನ್ನು ಒಂದು ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿದ್ರೆ ಸಾಕು. ಆ ಹಣಕ್ಕೆ ಏಳು ಲಕ್ಷ ರೂಪಾಯಿಯಿಂದ ಇಪ್ಪತ್ತೊಂದು ಲಕ್ಷ ರೂಪಾಯಿ ಸಿಕ್ಕುತ್ತದೆ ಎನ್ನುತ್ತದೆ ಈ ವೆಬ್ಸೈಟ್. ನೂರು ರೂಪಾಯಿಯ ನೂರು ನೋಟ್ಗಳಿರ್ತವೆ. ಆ ನೂರು ರೂಪಾಯಿಲಿ ಯಾವ ನಂಬರ್ ಇರಬೇಕು ಹೇಳ್ರಿ? ಮತ್ತು ಆ ನಂಬರ್ ಸಿಕ್ಕಿದ್ರೆ ಅದನ್ನು ಏನು ಮಾಡಬೇಕು? ಯಾವ ಸೈ ಸೈಟಲ್ಲಿ ಅಪ್ಲೋಡ್ ಮಾಡಬೇಕು? ಅದರಿಂದ ನಮ್ಗೆ ಇಪ್ಪತ್ತೊಂದು ಲಕ್ಷ ರೂಪಾಯಿ ಸಂದಾಯ ಆಗೋದು ಸತ್ಯನಾ ಅಂತ ನೀವು ಕೇಳಬಹುದು. ಸತ್ಯ ಅನ್ನುತ್ತೆ ಈ ವೆಬ್ಸೈಟ್. ಅದೇನು ಅಂತ ತಿಳ್ಕೊಳ್ಳುವ ಮುನ್ನ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಅದರ ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ ಎಲ್ಲ ನೋಟಿಫಿಕೇಷನ್ಗಳನ್ನು ಪಡೆಯಿರಿ. ತಪ್ಪಿದ್ದರೆ ತಿಳಿಸಿ, ತಿದ್ಕೊಳ್ತೀವಿ. ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಪರದೆಯ ಮೇಲೆ ಮೂಡೋ ಬ್ರೌಸರ್ ಮೇಲೆ ಬೆರಳಿಟ್ರೆ ಸಾಕು, ನೂರಾರು ವೆಬ್ಸೈಟ್ಗಳು ತೆರೆದುಕೊಳ್ಳುತ್ತೆ. ಅದರಲ್ಲಿ ಕೆಲವಾರು ವೆಬ್ಸೈಟ್ಗಳಿವೆ. ಅವುಗಳ ಪೈಕಿ ಒಂದನ್ನು ಓಪನ್ ಮಾಡಿ ನಿಮ್ಮ ಬಳಿ ಇರುವ ನೂರು ರೂಪಾಯಿ ನೋಟಿನ ಚಿತ್ರವನ್ನು ಅದರಲ್ಲಿ ಅಪ್ಲೋಡ್ ಮಾಡಿದ್ರೆ ಸಾಕು. ಅವು ಆ ವಿಶಿಷ್ಟ ನೋಟಿನ ನಂಬರ್ಗೆ ಅನುಗುಣವಾಗಿ ನಿಮಗೆ ಊಹಿಸಲಾರದಷ್ಟು ದೊಡ್ಡ ಮೊತ್ತವನ್ನು ಕೊಡುತ್ತೆ. ಆದರೆ ಒಂದೇ ಒಂದು ಕಂಡೀಷನ್, ನೂರು ರೂಪಾಯಿ ಅಂತಿದ್ದೀವಲ್ಲ, ಆ ನೂರು ರೂಪಾಯಿಯ ನೋಟಿನ ಸಂಖ್ಯೆ ಏಳು ಎಂಟು ಆರು ಎಂದಿರಬೇಕು. ಅಂದರೆ ಕಡೆಯ ಮೂರು ನಂಬರ್ಗಳು ಏಳು ಎಂಟು ಆರು ಎಂದಾಗಿರಬೇಕು. ಇದನ್ನು ನೀವು ಈ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಏಳರಿಂದ ಇಪ್ಪತ್ತೊಂದು ಲಕ್ಷ ರೂಪಾಯಿಯನ್ನು ಈ ವೆಬ್ಸೈಟ್ ಕೊಡುತ್ತೆ. ಅರೆ, ಇದ್ಯಾಕೆ ಏಳು ಎಂಟು ಆರು ಅಂತ ಇದ್ದ ಮಾತ್ರಕ್ಕೆ ಅಷ್ಟೊಂದು ಹಣ ಸಿಗುತ್ತಾ ಅಂತ ನೀವು ಕೇಳಬಹುದು. ಅಂದರೆ ನೂರು ರೂಪಾಯಿ ನೋಟಿನಲ್ಲಿ ಒಟ್ಟು ಆರು ಸಂಖ್ಯೆಗಳಿರುತ್ತವೆ. ಆ ಆರು ಸಂಖ್ಯೆಗಳ ಪೈಕಿ ಕೊನೆಯ ಮೂರು ಸಂಖ್ಯೆಗಳು ಏಳು ಎಂಟು ಆರು ಎಂದಿರಬೇಕು. ಹಾಗಿದ್ದಾಗ ಮಾತ್ರ ನಿಮಗೆ ಈ ಮಟ್ಟದ ಹಣ ಸಿಗುತ್ತೆ.
ಕಾರಣ ಇಷ್ಟೇ, ಏಳು ಎಂಟು ಆರು ಮುಸ್ಲಿಂ ಸಮಾಜದಲ್ಲಿ ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಈ ನೋಟನ್ನು ಖರೀದಿಸಿದರೆ ಸಂತೋಷ ಮತ್ತು ಸಮೃದ್ಧಿ ಒಟ್ಟೊಟ್ಟಿಗೆ ಸಿಗುತ್ತೆ ಎಂದು ಮುಸ್ಲಿಮರು ಭಾವಿಸ್ತಾರೆ. ಈ ನಂಬರ್ ಇರುವ ನೋಟಿದ್ದರೆ ಅದನ್ನು ಅವರು ಎಷ್ಟು ಹಣ ನೀಡಿಯಾದರೂ ಕೊಂಡ್ಕೊಳ್ತಾರೆ. ನೀವು ಈ ಅವಕಾಶವನ್ನು ಕಳ್ಕೋಬೇಡಿ. ಏಳು ಎಂಟು ಆರು ನಂಬರಿನ ನೂರು ರೂಪಾಯಿ ನೋಟನ್ನು ಏಳು ಲಕ್ಷಕ್ಕೆ ಮಾರಾಟ ಮಾಡಬಹುದು. ಒಂದು ವೇಳೆ ನಿಮ್ಮ ಅದೃಷ್ಟ ಚೆನ್ನಾಗಿದೆ ಅಂದ್ಕೊಳ್ಳಿ, ಯಾವುದೋ ಹಳೆಯ ನೂರು ರೂಪಾಯಿ ನೋಟಿನಲ್ಲಿ ಇರುವ ನೋಟಿನ ನಂಬರಿನ ಆರು ಸಂಖ್ಯೆಗಳ ಪೈಕಿ ಏಳು ಎಂಟು ಆರು ಇದೆ ಅಂತಾನು ಇಟ್ಕೊಳ್ಳೋಣ. ಆಗ ಅದನ್ನು ಏನು ಮಾಡಬೇಕು, ಯಾರಿಗೆ ಮಾರಬೇಕು, ಅದಕ್ಕಿರೋ ಪ್ರೊಸೀಜರ್ಸ್ ಏನು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಆನ್ಲೈನ್ ಈ ನೋಟುಗಳನ್ನು ನೀವು ಮಾರಾಟ ಮಾಡೋಕ್ಕೆ ಅವಕಾಶ ಮಾಡಿಕೊಡುತ್ತೆ. ಕ್ವಿಕ್ಕರ್ ಅನ್ನೋ ಒಂದು ವೆಬ್ಸೈಟ್ ಇದೆ. ಇದು ನೋಟುಗಳನ್ನು ಮಾರಾಟ ಮಾಡುವ ಒಂದು ವೆಬ್ಸೈಟ್. ಮೊದಲು ನೀವು ಕ್ವಿಕ್ಕರ್ ವೆಬ್ಸೈಟ್ಗೆ ಲಾಗಿನ್ ಆಗಿ ನಿಮ್ಮಲ್ಲಿರುವ ನೂರು ರೂಪಾಯಿ ನೋಟನ್ನು ಫೋಟೋವನ್ನು ಅನ್ಲೋಡ್ ಮಾಡಿ. ಆನಂತರ ಗ್ರಾಹಕರು ಸ್ವಯಂಚಾಲಿತವಾಗಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಆನಂತರ ನೀವು ಗ್ರಾಹಕರಿಗೆ ನೋಟಿನ ಬೆಲೆಯನ್ನು ಹೇಳಿ, ವ್ಯವಹಾರ ಕುದುರಿಸ್ಕೊಳ್ಳಿ, ಚೌಕಾಸಿ ಮಾಡಿ. ಅವರು ಏಳು ಅಂದರೆ ನೀವು ಹತ್ತು ಅನ್ನಿ, ಹತ್ತು ಅಂದರೆ ಹದಿನೈದು ಅನ್ನಿ, ಹದಿನೈದು ಅಂದರೆ ಇಪ್ಪತ್ತೊಂದು ಅನ್ನಿ. ಕ್ವಿಕ್ಕರ್ ವೆಬ್ಸೈಟ್ ಅಧಿಕೃತವಾಗಿ ಬೆಲೆಯನ್ನು ಬಹಿರಂಗಪಡಿಸಿಲ್ಲ. ಆದರೆ ಈ ನೂರು ರೂಪಾಯಿಯ ಏಳು ಲಕ್ಷಕ್ಕಿಂತ ಹೆಚ್ಚು ಬೆಲೆಗೆ ಮಾರಾಟವಾಗ್ತಿದೆ ಅಂತ ಬಹಳಷ್ಟು ಮಾಧ್ಯಮಗಳು ಅಂದಾಜು ಮಾಡಿವೆ. ಬರೀ ಏಳು ಎಂಟು ಆರು ಸಂಖ್ಯೆಯ ನೋಟುಗಳು ಮಾತ್ರವಲ್ಲ, ಇನ್ನೂ ಹಲವಾರು ವಿಶಿಷ್ಟ ಸಂಖ್ಯೆಯ ನಂಬರ್ ಇರುವ ನೋಟುಗಳನ್ನು, ಹಳೆಯ ನಾಣ್ಯಗಳನ್ನು ಪರ್ಚೇಸ್ ಮಾಡೋ ಹಲವಾರು ವೆಬ್ಸೈಟ್ಗಳಿವೆ. ಇವುಗಳಲ್ಲಿ ಕ್ವಿಕ್ಕರ್ ಮೊದಲನೆಯದು, ನಂತರದ ಸ್ಥಾನ ಕಾಯಿನ್ ಬಜಾರ್ ಎಂದು. ಕಾಯಿನ್ ಬಜಾರ್ ಎಂಬ ವೆಬ್ಸೈಟ್ ಮೂಲಕವೂ ನೀವು ನಿಮ್ಮ ಹಳೆ ನಾಣ್ಯ ಮತ್ತು ನೋಟುಗಳನ್ನು ಹರಾಜು ಹಾಕ್ಬೋದು. ಸ್ಟೋರ್ ಮ್ಯಾನೇಜರ್ಗೆ ಹೋಗಿ ಇಮೇಲ್ I D ಸಹಾಯದಿಂದ ಹೆಸರು ನೋಂದಾಯಿಸಿ ಜಾಹೀರಾತು ಪೋಸ್ಟ್ ಮಾಡಬೇಕು. ಅಲ್ಲದೆ ವಾಟ್ಸಪ್ ಸಂಖ್ಯೆ plus ninety one one two one four double three zero six seven ನೈನ್ನಲ್ಲಿಯೂ ನಾಣ್ಯಗಳನ್ನು ಮಾರಾಟ ಮಾಡುವ ಬಗ್ಗೆ ಈ ವೆಬ್ಸೈಟ್ನಲ್ಲಿ ಚಾಟ್.